Hi friends, welcome to Prashantha Mana channel. ನಾನು ನಿಮ್ಮ ಪ್ರಶಾಂತ್. ಈ ದಿನ ನಾನು ಹುಟ್ಟು ಸಾವು ಎರಡರ ನಡುವೆ ಅನ್ನೋ ಒಬ್ಬ ಒಂದು ಪುಸ್ತಕದ ಬಗ್ಗೆ ಪರಿಚಯ ಕೊಡ್ತಾ ಇದ್ದೀನಿ. ಇದನ್ನು ಪ್ರಮೋದ್ ಕರಣಂ ಸರ್ ಅವರು ಬರೆದಿದ್ದಾರೆ. ಈ ಪುಸ್ತಕನ ಅವರು ಕಲಬುರಗಿಯಿಂದ ನನಗೆ ಒಂದು ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸಿದ್ರು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಒಲುಮೆಯಿಂದ ಅಂತ ಅವರು ಎಷ್ಟು ಪ್ರೀತಿಯಿಂದ ಬರೆದಿದ್ದಾರೆ ಅಂತ. ಇದನ್ನು ಪಿ ಪಿ ಪಬ್ಲಿಷರ್ಸ್ ಕಲಬುರಗಿ ಅವರು ಪ್ರಿಂಟ್ ಮಾಡಿದ್ದಾರೆ ಹಾಗೂ ಇದರ ಬೆಲೆ ಇನ್ನೂರು ರೂಪಾಯಿಗಳು. ಇದು ಒಂದು ನೂರ ಅರವತ್ತು ಪುಟಗಳಿದೆ ಫ್ರೆಂಡ್ಸ್. ಇದನ್ನ ಒಂದು ಮೂವತ್ತಾರು ಅಧ್ಯಯನಗಳಾಗಿ ಅವರು ಡಿವೈಡ್ ಮಾಡಿದ್ದಾರೆ. ಈ ಕತೆ ಅಂಡಮಾನ್ನಿಂದ ಪ್ರಾರಂಭ ಆಗುತ್ತೆ. ಇಲ್ಲಿ ಚಿದಂಬರ ಅನ್ನೋರು ಒಂದು ವೈಲ್ಡ್ ಫೋಟೋಗ್ರಫಿಲಿ ಇಂಟ್ರೆಸ್ಟ್ ಇರುತ್ತೆ. ಅವ್ರು ಅಂಡಮಾನಿಗೆ ಏನಕ್ಕೆ ಹೋಗಿರ್ತಾರೆ ಅನ್ನೋದನ್ನ ನೀವು ಇಲ್ಲಿ ಓದಿ ತಿಳ್ಕೊಬೇಕು. ಇವು ಚಿಕ್ಕವರಿದ್ದಾಗ್ಲಿಂದನೇ ಒಂದು ಫೋಟೋಗ್ರಫಿಲಿ ಇಂಟ್ರೆಸ್ಟ್ ಇರುತ್ತೆ. ಇದಕ್ಕೆ ಅವ್ರ ತಂದೆನೇ ಒಂದು ಏನಂತಾರೆ ಪುಷ್ಟಿ ಕೊಟ್ಟಿರ್ತಾರೆ. ಅವ್ರಿಗೊಂದು ಚಿಕ್ಕವರಿರುವಾಗಲೇ ಒಂದು ಕ್ಯಾಮ್ರಾನ ತೆಕ್ಕೊಟ್ಟಿರ್ತಾರೆ. ಮುಂದೆ ಅವರು ಹಾಗೆ ಕುದುರೆಮುಖಕ್ಕೆ ಹೋಗ್ತಾರೆ. ಅಲ್ಲಿ ಅವ್ರ ರಿಲೇಟಿವ್ ಇರ್ತಾರೆ. ಅವ್ರ ಮನೇಲಿ ಅವ್ರ ಬಾಲ್ಯನೆಲ್ಲ ಕಳೀತಾರೆ. ಹೀಗೆ ಮುಂದೆ ಕತೆ ಸಾಕ್ತಾ ಸಾಕ್ತಾ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಬರುತ್ತೆ. ಅದು ಯಾರು ಅಂದರೆ ಚಾಣಕ್ಯ ಸಹಾಯ್ ಅಂತ. ಈ ಚಾಣಕ್ಯ ಸಹಾಯಿ ಮುತ್ತುನ್ ಸಹಾಯ್ ಅವರ ಮಗ. ಇವರು ವಿದೇಶಕ್ಕೆ ಎಂ ಬಿ ಬಿ ಎಸ್ ಮಾಡೋಕ್ಕೆ ಹೋಗ್ತಾರೆ. ಅಲ್ಲಿ ಆಯುರ್ವೇದ ಬಗ್ಗೆ ಸುಮಾರು ಗ್ರಂಥಗಳಿರೋದ್ರಿಂದ ಅವ್ರಿಗೆ ಇಂಟ್ರೆಸ್ಟ್ ಬಂದು ನಮ್ಮ ದೇಶಕ್ಕೆ ಬಂದು ಅಲ್ಲಿ ಆಯುರ್ವೇದ ಬಗ್ಗೆ ತಿಳ್ಕೊಂಡು ಅವರು ಏನಾದ್ರು ಸಂಶೋಧನೆ ಮಾಡಬೇಕು ಅಂತ ವಾಪಸ್ ಬರ್ತಾರೆ. ಈ ಹುಡುಕಾಟದಲ್ಲೇ ಅವರು ಮಾನ ಅನ್ನೋ ಊರಿಗೆ ಹೋಗ್ತಾರೆ. ಅದು ಹಿಮಾಚಲ್ ಪ್ರದೇಶದಲ್ಲಿದೆ. ಅಲ್ಲಿ ಅವ್ರಿಗೆ ಒಂದು ವಿಶಿಷ್ಟವಾದ ಆಯುರ್ವೇದ ಗ್ರಂಥದಲ್ಲಿ ಬರೆದಿರೋ ಒಂದು ಶಿಲೀಂಧ್ರ ಸಿಗುತ್ತೆ. ಇದರಲ್ಲಿ ಅವರು ಏನು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಇದರಿಂದ ಏನೆಲ್ಲ ಅವರು ಉಪಯೋಗ ಆಗುತ್ತೆ ಅನ್ನೋದನ್ನ ನೀವು ಓದಬೇಕು ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿ ಬರೆದಿದ್ದಾರೆ. ಇಲ್ಲಿ ಪ್ರಮೋದ್ ಕರಣಂ ಸಾರ್ ಅವರು ಒಂದು ಯೌವನ ಹಾಗೂ ಚಿರಂಜೀವಿತ್ವ ಅಂದರೆ ಸಾವೇ ಇಲ್ದಲೇ ಇರೋ ಈ ಎರಡು ವಿಷಯಗಳನ್ನ ತುಂಬ ಚೆನ್ನಾಗಿ ಹೇಳ್ತಾ ಹೋಗ್ತಾರೆ. ಮನುಷ್ಯನಿಗೆ ಯಾವಾಗಲೂ ಯೌವನ ಇದ್ದು ಅವನಿಗೆ ಒಂದು ಸಾವೇ ಇರಲ್ಲ ಅಂದರೆ ಎಷ್ಟು ಖುಷಿಯಾಗಿರ್ತಾನೆ. ಇದ್ರ ಹಿಂದೆ ಇವರಿಬ್ರು ಬೀಳ್ತಾರೆ, ಹೇಗೆ ಮುಖಾಮುಖಿ ಆಗ್ತಾರೆ ಅನ್ನೋದನ್ನ ಈ ಕಥೆಯಲ್ಲಿ ನೀವು ಓದಿ ತಿಳ್ಕೊಬೇಕು ಫ್ರೆಂಡ್ಸ್. ಮೊದಲನೇದಾಗಿ ನಾನು ಪ್ರಮೋದ್ ಕರಣಂ ಸರ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಅವರು ಇದು ಮೂರನೇ ಪುಸ್ತಕ ನನಗೆ ಇದನ್ನು ಅವರು ಕಳಿಸಿರೋದು. ಮೊದಲನೇದು ಅವರು ಸಾಧ್ಯ ಅಸಾಧ್ಯಗಳ ನಡುವೆ ಕಾದಂಬರಿ ಬಗ್ಗೆ ನಮ್ಮ ಚಾನಲಲ್ಲೇ ರಿವ್ಯೂ ಕೊಟ್ಟಿದ್ದೀನಿ. ಹಾಗೂ ಇನ್ನೊಂದು ಪ್ರೀತಿ ಪ್ರೇಮ ಹಾಗೂ ಮದುವೆಗಳ ನಡುವೆ ಅನ್ನೋ ಕಾದಂಬರಿ ಬಗ್ಗೆನೂ ರಿವ್ಯೂ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದು ಅವೆರಡನ್ನೂ ನೀವು ತಗೊಂಡು ಓದಿದರೆ ಇದು ಮೂರನೇದು ಮಿಸ್ ಮಾಡ್ಕೋಬೇಡಿ, ಚೆನ್ನಾಗಿದೆ ಓದಿ. ಮತ್ತು ಈ ಕಾದಂಬರಿ ಇನ್ನೊಂದು ವಿಶೇಷತೆ ಏನು ಅಂದರೆ, ಇಲ್ಲಿ ನಮ್ಮ ಏನು ಹಿಂದೂ ಸಂಸ್ಕೃತಿ ಆಗ್ಬೋದು, ಅದ್ರ ಬಗ್ಗೆ ಅವರು ಚೆನ್ನಾಗಿ ಹೇಳ್ತಾರೆ. ಆಯುರ್ವೇದ ಆಗ್ಬೋದು, ಪಂಚಾಮೃತ ಬಗ್ಗೆ ಆಗ್ಬೋದು, ಹಾಗೆ ಸುಮಾರು ಪುರಾಣ ಕಥೆಗಳನ್ನ ಅವರು ಮಧ್ಯ ಮಧ್ಯೆ ಬ್ಲೆಂಡ್ ಮಾಡಿದ್ದಾರೆ. ಹಾಗೆ ನಮ್ಮ ಕರ್ನಾಟಕದ ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳ ಆದ ಹೊರನಾಡು ಅನ್ನಪೂರ್ಣೇಶ್ವರಿ ಆಗ್ಬೋದು, ಕುದುರೆಮುಖ, ಹೀಗೆ ಎಲ್ಲ ಪ್ಲೇಸಸ್ ಬಗ್ಗೆನೂ ಅವರು ಅಲ್ಲಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಈ ಕತೆ ನಮಗೆ ತುಂಬಾ ಕನೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಈ ಕಾದಂಬರಿನ ನೀವು ಮಿಸ್ ಮಾಡ್ಕೊಳ್ದೆ ಓದಿ, ಹಾಗೂ ನನಗೆ ಹೇಗೆ ಖುಷಿ ಆಯಿತು ಅದೇ ರೀತಿ ನೀವು ಖುಷಿ ಪಡಬೇಕು ಅನ್ನೋಕ್ಕೋಸ್ಕರ ರಿವ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಕೊನೆಯದಾಗಿ ನಾನು ನಮ್ಮ ಎಲ್ಲ ಒಂದು ಸಾವಿರದ ಮೇಲೆ ಇರುವ ಸಬ್ಸ್ಕ್ರೈಬರ್ಗೆ ಧನ್ಯವಾದಗಳನ್ನ ಹೇಳ್ತೇನೆ. ಹೀಗೆ ನಮಗೆ ಒಂದು ಪ್ರೋತ್ಸಾಹ ಕೊಡಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thank you friends.